ಅಸ್ಸಲಾಮು ಅಲೈಕುಮ್ ಯೂಟ್ಯೂಬ್ ಫ್ಯಾಮಿಲಿ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? आप सब कैसे हो? ठीक हो? देखिए आज मैं ಮಸಾಲ ದೋಸೆ बना रही हूँ. ಇವತ್ತು ನಾನು ಮಸಾಲೆ ದೋಸೆ ಮಾಡತ್ತೀನಿ ನೋಡಿ ಫ್ರೆಂಡ್ಸ್. ನೋಡಿ, ನಾನು ಈಗ ಆಲೂ ಪಲ್ಯ ಮಾಡಿಟ್ಟಿದ್ದೀನಿ. ಈಗ ಚಟ್ನಿ ಮಾಡ್ಬೇಕು ನೋಡಿ. ಪುಟಾಣಿ ಹಾಕಿದ್ದೀನಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಜೀರಿಗೆ, ಹಸಿಮೆಣ್ಸಿನ್ಕಾಯಿ ಒಂದು ಐದಾರು, ಸ್ವಾದನುಸಾರ ಉಪ್ಪು ಹಾಕ್ಬೇಕು ನೋಡಿ ಫ್ರೆಂಡ್ಸ್. ಪುಟಾಣಿ, ಕೊತ್ತಂಬರಿ, लहसुन, जीरा, हरी मिर्ची 5-6 डालना। देखो फ्रेंड्स, देखिए पीस के लिया है ನೋಡಿ. ಮಿಕ್ಸರ್ಗೆ ಹಾಕಿದ್ದೀನಿ ಫ್ರೆಂಡ್ಸ್. ಈಗ ಒಗ್ಗರಣೆ ಮಾಡ್ಬೇಕು ನೋಡಿ. बघार देना है फ्रेंड्स. अभी थोड़ा एक स्पून तेल डाला है, ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಜೀರಿಗೆ, ಕಡಿಪತ್ತ, ಕರಿಬೇವು, ಜೀರಿಗೆ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. अभी सभी डालना है. देखिए ನೋಡಿ, ಎಲ್ಲ ಮಿಕ್ಸರ್ಗೆ ಹಾಕಿದೆ, ಎಲ್ಲ ಪೇಸ್ಟ್ ಹಾಕ್ಬೇಕು ನೋಡಿ. ನೋಡಿ, ಈ ಥರ ಆಗಿದೆ, ರೆಡಿಯಾಗಿದೆ. ಸ್ವಾದನುಸಾರ ಉಪ್ಪು, ಸ್ವಾದನುಸಾರ ನಮಕ್ ಡಾಲ್ನಾ है ಫ್ರೆಂಡ್ಸ್. ನೋಡಿ, ಈಗ ನಾನು ದೋಸೆ ಮಾಡ್ತಾಯಿದ್ದೀನಿ. ಈಗ ನಾನು ದೋಸೆ ಮಾಡ್ತಾಯಿದ್ದೀನಿ. देखिए आज मैं डोसा बना रही हूँ. आप भी बनाइए घर में. ನೀವು ಮಾಡಿ ಮನೆಯಲ್ಲಿ ಈ ಥರ ಸೂಪರಾಗಿ ಬರುತ್ತೆ, ಭಾಳ ಟೇಸ್ಟಿಯಾಗಿ ಬರುತ್ತೆ. ರೇಷನ್ ಅಕ್ಕಿಯಿಂದ ಮಾಡಿದ್ದು ನೋಡಿ ಫ್ರೆಂಡ್ಸ್. ನಾನಿದು ಒಂದು ಅರ್ಧ ಕಪ್ ಉದ್ದಿನಬೇಳೆ, 2 ಗ್ಲಾಸ್ ಅಕ್ಕಿ, ರೇಷನ್ ಅಕ್ಕಿ, ಸ್ವಲ್ಪ ಅವಲಕ್ಕಿ ಹಗಲತ್ತು ನಾನು ಇಟ್ಟಿದ್ದೀನಿ ರೀ. ನೀರಲ್ಲಿ ಹಾಕಿ ಒಂದು 5-6 ತಾಸು ಇಟ್ಟಿದ್ದೀನಿ ರೀ. ಸಾಯಂಕಾಲ ಮಿಕ್ಸರ್ಗೆ ಹಾಕಿ ಈ ಥರ ರಾತ್ರಿ ಮಕ್ಕೋ ಟೈಮ್ನಾಗ ಒಂದು ಸ್ವಲ್ಪ ಸೋಡಾ ಹಾಕಿ ಇಟ್ಟಿದ್ದೀನಿ ರೀ. ಸ್ವಲ್ಪ ತುಪ್ಪ, ಒಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. एक स्पून घी डाला है. देखिए, ಯಾರು ನಮ್ಮ ಚಾನಲ್ ನೋಡಿಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಪೂರ್ತಿ ವಾಚ್ ಮಾಡಿ ಫ್ರೆಂಡ್ಸ್. ವಿಡಿಯೋ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ. सपोर्ट करो, शेयर करो, कमेंट करो हमारे चैनल को. ಸೂಪರಾಗಿ ಬರ್ತದೆ. ನೀವು ಮನೇಲಿ ಮಾಡಿ ಈ ಥರ ತಿನ್ನಿ ದೋಸೆ. आप भी बनाइए ऐसा घर में डोसा.
ನೋಡಿ ಫ್ರೆಂಡ್ಸ್, ರೆಡಿ ಇದೆ ದೋಸೆ, ಚಟ್ನಿ, ಆಲೂ ಪಲ್ಯ. ಸೂಪರಾಗಿ ಬಂದಿದೆ, ಟೇಸ್ಟಿಯಾಗಿ ಬಂದಿದೆ. ನೀವು ಮನೆಯಲ್ಲಿ ಈ ರೀತಿ ಮಾಡಿ ತಿನ್ನಿ ಫ್ರೆಂಡ್ಸ್. देखिए, डोसा, चटनी, आलू रेडी है। आप भी घर में ऐसा बनाइए। आपको अच्छा लगा तो सपोर्ट, शेयर, कमेंट करिए, लाइक करिए। ಯಾರು ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.